Omshanti. ಇಂದಿನ ಪರಮಾತ್ಮನ ಮಹಾವಾಕ್ಯ ಮುರುಳಿ ದಿನಾಂಕ ಐದು ಮೂರು ಎರಡ್ ಸಾವಿರದ ಇಪ್ಪತ್ತೈದು. ಬಾಪ್ದಾದ ಮಧುಬನ. ಮಧುರ ಮಕ್ಕಳೇ, ಖುಷಿಯಂತಹ ಪೌಷ್ಟಿಕ ಆಹಾರ ಮತ್ಯಾವುದೂ ಇಲ್ಲ. ನೀವು ಖುಷಿಯಲ್ಲಿ ನಡೆದಾಡುತ್ತಾ, ತಿರುಗಾಡುತ್ತಾ, ಓಡಾಡುತ್ತಾ ಒಬ್ಬ ಪರಮಾತ್ಮ ತಂದೆಯನ್ನು ನೆನಪು ಮಾಡಿ, ಆಗ ನೀವು ಪಾವನರಾಗುತ್ತೀರಾ. ಇಂದಿನ ಪ್ರಶ್ನೆಯಾಗಿದೆ, ನಮ್ಮ ಯಾವ ಕರ್ಮವೂ ವಿಕರ್ಮ ಆಗಬಾರದು, ಅದಕ್ಕೋಸ್ಕರ ಯುಕ್ತಿ ಏನಾಗಿದೆ? ಉತ್ತರ: ವಿಕರ್ಮದಿಂದ ಸ್ವಯಂವನ್ನು ರಕ್ಷಣೆ ಮಾಡಿಕೊಳ್ಳಲು ಸಾಧನ ಶ್ರೀಮತ ಆಗಿದೆ. ಸ್ವಯಂವನ್ನು ಆತ್ಮ ಎಂದು ತಿಳಿದುಕೊಂಡು ಪರಮಾತ್ಮ ತಂದೆಯನ್ನು ನೆನಪು ಮಾಡಿ ಅನ್ನುವುದೇ ಪರಮಾತ್ಮ ತಂದೆಯ ಮೊದಲನೇ ಶ್ರೀಮತ ಆಗಿದೆ. ಈ ಶ್ರೀಮತದಂತೆ ನಡೆಯಿರಿ, ಆಗ ನೀವು ವಿಕರ್ಮಾಜೀತರಾಗುತ್ತೀರಾ. Omshanti. ಆತ್ಮಿಕ ಮಕ್ಕಳು ಇಲ್ಲಿ ಕುಳಿತಿದ್ದೀರಾ ಮತ್ತು ಎಲ್ಲಾ ಸೆಂಟರ್ನಲ್ಲೂ ಕೂಡ ಆತ್ಮಿಕ ಮಕ್ಕಳು ಇದ್ದಾರೆ. ಎಲ್ಲಾ ಮಕ್ಕಳಿಗೂ ಗೊತ್ತಿದೆ, ಈಗ ಆತ್ಮಿಕ ತಂದೆ ಬಂದಿದ್ದಾರೆ. ಆ ಆತ್ಮಿಕ ತಂದೆ ನಮ್ಮನ್ನು ಈ ಹಳೆಯ ಚೀಚಿ ಪತಿತ ಜಗತ್ತಿನಿಂದ ಪುನಃ ವಾಪಸ್ ಮನೆಗೆ ಕರೆದುಕೊಂಡು ಹೋಗುತ್ತಾರೆ. ಪರಮಾತ್ಮ ತಂದೆ ಬಂದಿರುವುದೇ ನಮ್ಮನ್ನು ಪಾವನರನ್ನಾಗಿ ಮಾಡಲು. ಪರಮಾತ್ಮ ತಂದೆ ಆತ್ಮರ ಜೊತೆಗೆ ಮಾತನಾಡುತ್ತಾರೆ. ಆತ್ಮ ಕಿವಿಗಳ ಮೂಲಕ ಕೇಳಿಸಿಕೊಳ್ಳುತ್ತದೆ, ಏಕೆಂದರೆ ಪರಮಾತ್ಮ ತಂದೆಗೆ ತಮ್ಮದೇ ಆದ ಶರೀರ ಇಲ್ಲ. ಆದ್ದರಿಂದ ಪರಮಾತ್ಮ ತಂದೆ ತಿಳಿಸುತ್ತಾರೆ, ನಾನು ಈ ಬ್ರಹ್ಮನ ಶರೀರವನ್ನು ಆಧಾರವಾಗಿ ತೆಗೆದುಕೊಂಡು ನಿಮಗೆ ನನ್ನ ಪರಿಚಯವನ್ನು ನೀಡುತ್ತೇನೆ. ನಾನು ಈ ಬ್ರಹ್ಮನ ಸಾಧಾರಣ ತನುವಿನಲ್ಲಿ ಬಂದು ಮಕ್ಕಳಾದ ನಿಮ್ಮನ್ನು ಪಾವನರನ್ನಾಗಿ ಮಾಡುವುದಕ್ಕೋಸ್ಕರ ನಿಮಗೆ ಪಾವನ ಆಗುವಂತಹ ಯುಕ್ತಿಯನ್ನು ತಿಳಿಸುತ್ತೇನೆ. ಪರಮಾತ್ಮ ತಂದೆ ಪ್ರತಿ ಕಲ್ಪದಲ್ಲೂ ಬಂದು ಮಕ್ಕಳಾದ ನಿಮಗೆ ಯುಕ್ತಿಯನ್ನು ತಿಳಿಸುತ್ತಾರೆ. ಈ ರಾವಣ ರಾಜ್ಯದಲ್ಲಿ ನೀವು ಎಷ್ಟೊಂದು ದುಃಖಿಗಳಾಗಿದ್ದೀರಾ. ನೀವೀಗ ಈ ರಾವಣನ ರಾಜ್ಯದಲ್ಲಿ ಇದ್ದೀರಾ ಅಥವಾ ನೀವು ಶೋಕವಾಟಿಕೆಯಲ್ಲಿ ಇದ್ದೀರಾ? ಕಲಿಯುಗಕ್ಕೆ ದುಃಖಧಾಮ ಎಂದು ಕರೆಯಲಾಗುತ್ತದೆ. ಕೃಷ್ಣಪುರಿ ಸುಖಧಾಮ ಆಗಿದೆ. ಸುಖಧಾಮ ಸ್ವರ್ಗ ಆಗಿದೆ. ಈಗ ಆ ಸುಖಧಾಮ ಅಂತೂ ಇಲ್ಲಿ ಇಲ್ಲ. ನಮಗೆ ಶಿಕ್ಷಣವನ್ನು ಕಲಿಸುವುದಕ್ಕೋಸ್ಕರ ಸ್ವಯಂ ಪರಮಾತ್ಮ ತಂದೆ ಬಂದಿದ್ದಾರೆ ಅನ್ನುವುದು ಮಕ್ಕಳಿಗೆ ಚೆನ್ನಾಗಿ ಗೊತ್ತಿದೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ನೀವು ನಿಮ್ಮ ಮನೆಯಲ್ಲೂ ಕೂಡ ಈ ಈಶ್ವರನ ಶಾಲೆಯನ್ನು ತೆರೆಯಬಹುದು. ಪಾವನ ಆಗಬೇಕು ಮತ್ತು ಅನ್ಯರನ್ನು ಪಾವನರನ್ನಾಗಿ ಮಾಡಬೇಕು. ನೀವು ಪಾವನರಾಗುತ್ತೀರಾ ಅಂದ ಮೇಲೆ ಪುನಃ ನಿಮಗೋಸ್ಕರ ಜಗತ್ತೂ ಕೂಡ ಪಾವನ ಆಗುತ್ತದೆ. ಈಗ ಈ ಜಗತ್ತು ಭ್ರಷ್ಟಾಚಾರಿ ಜಗತ್ತಾಗಿದೆ, ಪತಿತ ಜಗತ್ತಾಗಿದೆ. ಈಗ ಇದು ರಾವಣನ ರಾಜಧಾನಿಯಾಗಿದೆ. ಈ ಎಲ್ಲಾ ಮಾತನ್ನು ಯಾರು ಚೆನ್ನಾಗಿ ಅರ್ಥ ಮಾಡಿಕೊಂಡಿದ್ದಾರೋ ಅವರು ಪುನಃ ಅನ್ಯರಿಗೆ ಈ ಜ್ಞಾನದ ಮಾತನ್ನು ತಿಳಿಸುತ್ತಾರೆ. ಪರಮಾತ್ಮ ತಂದೆ ಕೇವಲ ಹೇಳುತ್ತಾರೆ, ಮಕ್ಕಳೇ, ಸ್ವಯಂವನ್ನು ಆತ್ಮ ಎಂದು ತಿಳಿದುಕೊಂಡು ತಂದೆಯಾದ ನನ್ನನ್ನು ನೆನಪು ಮಾಡಿ ಮತ್ತು ಅನ್ಯರಿಗೂ ಕೂಡ ಇದೇ ರೀತಿ ಜ್ಞಾನವನ್ನು ತಿಳಿಸಿ.
ಪರಮಾತ್ಮ ತಂದೆ ಬಂದಿದ್ದಾರೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ತಂದೆಯಾದ ನನ್ನನ್ನು ನೀವು ನೆನಪು ಮಾಡಿ, ಆಗ ನೀವು ಪಾವನ ಆತ್ಮರಾಗುತ್ತೀರಾ. ನೀವೀಗ ಯಾವುದೇ ಪ್ರಕಾರದ ಅಸುರಿ ಕರ್ಮವನ್ನು ಮಾಡಬಾರದು. ಮಾಯೆ ನಿಮ್ಮ ಮೂಲಕ ಚೀಚಿ ಕರ್ಮವನ್ನು ಮಾಡಿಸುತ್ತದೆ. ಮಾಯೆ ನಮ್ಮ ಮೂಲಕ ಮಾಡಿಸುವಂತಹ ಕರ್ಮ ವಿಕರ್ಮ ಆಗುತ್ತದೆ. ಈಶ್ವರ ತಂದೆಗೆ ಸರ್ವವ್ಯಾಪಿ ಎಂದು ಕರೆಯುವುದು ಮೊದಲನೇ ನಂಬರ್ನ ಪಾಪದ ಕರ್ಮ ಆಗಿದೆ. ಮಾಯೆ ಈ ರೀತಿ ನಮ್ಮ ಬಾಯಿಂದ ಹೇಳಿಸುತ್ತದೆ, ಅಂದರೆ ಈಶ್ವರ ಸರ್ವವ್ಯಾಪಿ ಆಗಿದ್ದಾರೆ ಎಂದು ಮಾಯೆ ಹೇಳಿಸುತ್ತದೆ. ಮಾಯೆ ಪ್ರತಿ ಮಾತಿನಲ್ಲೂ ನಿಮ್ಮ ಮೂಲಕ ವಿಕರ್ಮವನ್ನು ಮಾಡಿಸುತ್ತದೆ. ಕರ್ಮ, ಅಕರ್ಮ ಮತ್ತು ವಿಕರ್ಮದ ರಹಸ್ಯವನ್ನು ನಿಮಗೆ ತಿಳಿಸಲಾಗಿದೆ. ಶ್ರೀಮತದಂತೆ ಅರ್ಧ ಕಲ್ಪದವರೆಗೂ ನೀವು ಸುಖವನ್ನು ಅನುಭವ ಮಾಡುತ್ತೀರಾ. ಅರ್ಧ ಕಲ್ಪ ಪುನಃ ರಾವಣನ ಮತದಂತೆ ನಡೆದು ದುಃಖವನ್ನು ಅನುಭವ ಮಾಡುತ್ತೀರಾ. ಈ ರಾವಣ ರಾಜ್ಯದಲ್ಲಿ ನೀವು ಎಷ್ಟೆಲ್ಲಾ ಭಕ್ತಿಯನ್ನು ಮಾಡುತ್ತೀರೋ ಆ ಭಕ್ತಿಯನ್ನು ಮಾಡುತ್ತಾ ನೀವು ಕೆಳಗಡೆ ಇಳಿಯುತ್ತಾ ಬಂದಿದ್ದೀರಾ. ಈ ಯಾವ ಜ್ಞಾನದ ಮಾತು ಮೊದಲು ನಿಮಗೆ ಗೊತ್ತಿರಲಿಲ್ಲ. ನೀವು ಸಂಪೂರ್ಣ ಕಲ್ಲು ಬುದ್ಧಿಯವರಾಗಿದ್ದೀರಿ. ಕಲ್ಲು ಬುದ್ಧಿ ಮತ್ತು ಪಾರಸ ಬುದ್ಧಿ ಎಂದು ಗಾಯನವನ್ನು ಮಾಡಲಾಗುತ್ತದೆ. ಭಕ್ತಿ ಮಾರ್ಗದಲ್ಲಿ ಎಲ್ಲರೂ ಹೇಳುತ್ತಾರೆ, ಇವರೆಲ್ಲರೂ ಯುದ್ಧವನ್ನು ಮಾಡುವುದನ್ನು ನಿಲ್ಲಿಸಬೇಕು, ಅದಕ್ಕೋಸ್ಕರ ಹೇ ಈಶ್ವರ ಇವರಿಗೆ ಒಳ್ಳೆಯ ಬುದ್ಧಿಯನ್ನು ನೀಡಿ ಎಂದು ಎಲ್ಲರೂ ಹೇಳುತ್ತಾರೆ. ಈಗ ಮಕ್ಕಳಾದ ನಿಮಗೆ ಗೊತ್ತಿದೆ, ಪರಮಾತ್ಮ ತಂದೆ ಈಗ ನಮಗೆ ಬಹಳ ಒಳ್ಳೆಯ ಬುದ್ಧಿಯನ್ನು ನೀಡುತ್ತಿದ್ದಾರೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಮಧುರ ಮಕ್ಕಳೇ, ಈಗ ನಿಮ್ಮ ಆತ್ಮ ಪತಿತ ಆಗಿದೆ. ಪತಿತ ಆಗಿರುವ ನಿಮ್ಮ ಆತ್ಮವನ್ನು ನೀವೀಗ ಪಾವನ ಮಾಡಿಕೊಳ್ಳಬೇಕು. ನೆನಪಿನ ಯಾತ್ರೆಯ ಮೂಲಕ ಆತ್ಮವನ್ನು ಪಾವನ ಮಾಡಿಕೊಳ್ಳಬೇಕು. ಬಲೆ ನೀವು ತಿರುಗಾಡಿ ಸುತ್ತಾಡಿ, ಆದರೆ ಪರಮಾತ್ಮ ತಂದೆಯ ನೆನಪಿನಲ್ಲಿ ನೀವು ಎಷ್ಟು ಓಡಾಡುತ್ತೀರೋ ಅಷ್ಟು ನಿಮ್ಮ ಶರೀರದ ಸ್ಮೃತಿ ಕೂಡ ನಿಮಗೆ ಮರೆತು ಹೋಗುತ್ತದೆ. ಪರಮಾತ್ಮ ತಂದೆಯ ನೆನಪಿನಲ್ಲಿ ಎಷ್ಟು ಜಾಸ್ತಿ ಸಮಯ ನೀವು ಓಡಾಡುತ್ತೀರೋ ಅಷ್ಟು ನಿಮ್ಮ ಶರೀರ ಕೂಡ ನಿಮಗೆ ಮರೆತು ಹೋಗುತ್ತದೆ. ಗಾಯನ ಕೂಡ ಇದೆ, ಖುಷಿಯಂತಹ ಪೌಷ್ಟಿಕ ಆಹಾರ ಬೇರೆ ಯಾವುದೂ ಇಲ್ಲ ಎಂದು. ಮನುಷ್ಯರು ಧನವನ್ನು ಸಂಪಾದನೆ ಮಾಡುವುದಕ್ಕೋಸ್ಕರ ಎಷ್ಟೊಂದು ದೂರ ದೂರದವರೆಗೆ ಖುಷಿಯಿಂದ ಹೋಗುತ್ತಾರೆ. ಇಲ್ಲಿ ನೀವು ಎಷ್ಟೊಂದು ಧನವಂತರಾಗುತ್ತಿದ್ದೀರಾ, ಇಲ್ಲಿ ನೀವು ಬಹಳಷ್ಟು ಸಂಪತ್ತುಳ್ಳವರಾಗುತ್ತೀರಾ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ನಾನು ಕಲ್ಪ ಕಲ್ಪದಲ್ಲೂ ಬಂದು ಆತ್ಮರಾದ ನಿಮಗೆ ನನ್ನ ಪರಿಚಯವನ್ನು ನೀಡುತ್ತೇನೆ. ಈ ಸಮಯದಲ್ಲಿ ಎಲ್ಲರೂ ಪತಿತರಾಗಿದ್ದಾರೆ. ನಮ್ಮನ್ನು ಪಾವನರನ್ನಾಗಿ ಮಾಡುವುದಕ್ಕೋಸ್ಕರ ನೀವು ಬನ್ನಿ ಎಂದು ಎಲ್ಲರೂ ಪರಮಾತ್ಮ ತಂದೆಯನ್ನು ಕೂಗಿ ಕರೆಯುತ್ತಾರೆ. ಆತ್ಮವೇ ಪರಮಾತ್ಮ ತಂದೆಯನ್ನು ಕೂಗಿ ಕರೆಯುತ್ತದೆ. ರಾವಣ ರಾಜ್ಯದಲ್ಲಿ ಎಲ್ಲರೂ ಬಹಳಷ್ಟು ದುಃಖಿಗಳಾಗಿದ್ದಾರೆ. ಈ ಶೋಕವಾಟಿಕೆಯಲ್ಲಿ ಎಲ್ಲರೂ ದುಃಖಿಗಳಾಗಿದ್ದಾರೆ. ಇಡೀ ಜಗತ್ತಿನಲ್ಲಿ ಈಗ ರಾವಣ ರಾಜ್ಯ ಇದೆ. ಈ ಸಮಯದಲ್ಲಿ ಈ ಸೃಷ್ಟಿ ತಮೋ ಪ್ರಧಾನ ಸೃಷ್ಟಿಯಾಗಿದೆ.
ಸತೋ ಪ್ರಧಾನ ದೇವತೆಗಳ ಚಿತ್ರ ಕೂಡ ನಿಮ್ಮ ಸಮ್ಮುಖದಲ್ಲಿ ಇದೆ. ಸತೋ ಪ್ರಧಾನ ದೇವತೆಗಳ ಬಗ್ಗೆ ಗಾಯನ ಕೂಡ ಇದೆ. ಶಾಂತಿಧಾಮ ಮತ್ತು ಸುಖಧಾಮಕ್ಕೆ ಹೋಗುವುದಕ್ಕೋಸ್ಕರ ಮನುಷ್ಯರು ಎಷ್ಟೊಂದು ತಲೆಯನ್ನು ಚಚ್ಚಿಕೊಳ್ಳುತ್ತಾರೆ. ಆದರೆ ಭಗವಂತ ತಂದೆ ಹೇಗೆ ಬಂದು ಭಕ್ತಿಯ ಫಲವನ್ನು ನಮಗೆ ನೀಡುತ್ತಾರೆ ಅನ್ನುವುದು ಜಗತ್ತಿನಲ್ಲಿ ಯಾರಿಗೂ ಗೊತ್ತಿಲ್ಲ. ಈಗ ನಿಮಗೆ ಗೊತ್ತಿದೆ, ಭಗವಂತ ತಂದೆಯ ಮೂಲಕ ನಮಗೆ ಫಲ ಪ್ರಾಪ್ತಿಯಾಗುತ್ತಿದೆ. ಭಕ್ತಿಯ ಮೂಲಕ ಎರಡು ಪ್ರಕಾರದ ಫಲ ಪ್ರಾಪ್ತಿಯಾಗುತ್ತದೆ. ಒಂದನೇ ಪ್ರಕಾರದ ಫಲ ಅಂದರೆ ಮುಕ್ತಿಯಾಗಿದೆ, ಎರಡನೇ ಪ್ರಕಾರದ ಫಲ ಅಂದರೆ ಜೀವನ್ ಮುಕ್ತಿಯಾಗಿದೆ. ಇದೆಲ್ಲ ಅರ್ಥ ಮಾಡಿಕೊಳ್ಳುವಂತಹ ಬಹಳಷ್ಟು ಸೂಕ್ಷ್ಮ ಮಾತಾಗಿದೆ. ಯಾರು ಆದಿಯಿಂದ ಹಿಡಿದು ಇಲ್ಲಿಯವರೆಗೂ ಬಹಳಷ್ಟು ಭಕ್ತಿಯನ್ನು ಮಾಡಿದ್ದಾರೋ ಅವರು ಜ್ಞಾನವನ್ನೂ ಕೂಡ ಚೆನ್ನಾಗಿ ಧಾರಣೆ ಮಾಡಿಕೊಳ್ಳುತ್ತಾರೆ. ಅಂದ ಮೇಲೆ ಅವರಿಗೆ ಒಳ್ಳೆಯ ಫಲ ಪ್ರಾಪ್ತಿಯಾಗುತ್ತದೆ. ಯಾರು ಕಡಿಮೆ ಭಕ್ತಿಯನ್ನು ಮಾಡಿದ್ದಾರೋ ಅವರು ಕಡಿಮೆ ಜ್ಞಾನವನ್ನು ಪಡೆದುಕೊಳ್ಳುತ್ತಾರೆ. ಅಂತವರಿಗೆ ಕಡಿಮೆ ಫಲ ಪ್ರಾಪ್ತಿಯಾಗುತ್ತದೆ. ಲೆಕ್ಕ ಅಂತೂ ಇದೆ ತಾನೆ. ಪದವಿಗಳಲ್ಲಿ ನಂಬರ್ ವಾರ್ ಪದವಿ ಇದೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ನನಗೆ ನೀವು ಮಕ್ಕಳಾಗಿ ಪುನಃ ನೀವು ವಿಕಾರಕ್ಕೆ ವಶ ಆಗಿ ಕೆಳಗಡೆ ಬಿದ್ದರೆ ನೀವು ನನ್ನ ಕೈಯನ್ನು ಬಿಟ್ಟಂತೆ. ಪರಮಾತ್ಮ ತಂದೆಯ ಕೈಯನ್ನು ಬಿಟ್ಟರೆ ನೀವು ಸಂಪೂರ್ಣ ಕೆಳಗಡೆ ಹೋಗಿ ಬೀಳುತ್ತೀರಾ, ಅಂದರೆ ಸಂಪೂರ್ಣ ಕನಿಷ್ಠರಾಗುತ್ತೀರಾ. ಕೆಲವರು ವಿಕಾರಕ್ಕೆ ವಶಾಗಿ ಕೆಳಗಡೆ ಬಿದ್ದು ಪುನಃ ಎದ್ದು ನಿಲ್ಲುತ್ತಾರೆ. ಕೆಲವರು ಸಂಪೂರ್ಣ ಚರಂಡಿಯಲ್ಲೇ ಬಿದ್ದು ಬಿಡುತ್ತಾರೆ, ಕೊಳಕಿನಲ್ಲೇ ಬಿದ್ದು ಬಿಡುತ್ತಾರೆ. ಕೆಲವರ ಬುದ್ಧಿ ಸ್ವಲ್ಪ ಕೂಡ ಸುಧಾರಣೆ ಆಗುವುದೇ ಇಲ್ಲ. ಕೆಲವರಿಗೆ ಆಂತರ್ಯದಲ್ಲಿ ಅವರ ಮನಸ್ಸು ಅವರನ್ನೇ ತಿನ್ನುತ್ತಿರುತ್ತದೆ. ಆಂತರ್ಯದಲ್ಲಿ ಅವರಿಗೇ ದುಃಖ ಆಗುತ್ತದೆ. ನಾನು ಭಗವಂತ ತಂದೆಯ ಸಮ್ಮುಖದಲ್ಲಿ ಪವಿತ್ರ ಆಗಿರುತ್ತೇನೆ ಎಂದು ಪ್ರತಿಜ್ಞೆಯನ್ನು ಮಾಡಿ ಪುನಃ ಪರಮಾತ್ಮ ತಂದೆಗೆ ಮೋಸವನ್ನು ಮಾಡಿದೆ, ಅಂದರೆ ವಿಕಾರಕ್ಕೆ ವಶಾಗಿ ನಾನು ಕೆಳಗಡೆ ಬಿದ್ದೆ ಎಂದು ಅವರ ಮನಸ್ಸು ಅವರನ್ನೇ ತಿನ್ನುತ್ತಿರುತ್ತದೆ. ಆಂತರ್ಯದಲ್ಲಿ ಅವರಿಗೆ ದುಃಖ ಆಗುತ್ತಿರುತ್ತದೆ. ನಾನು ಪರಮಾತ್ಮ ತಂದೆಯ ಕೈಯನ್ನು ಬಿಟ್ಟು ಬಿಟ್ಟೆ, ಪರಮಾತ್ಮ ತಂದೆಯ ಕೈಯನ್ನು ಬಿಟ್ಟು ನಾನು ಮಾಯೆಗೆ ವಶ ಆದೆ ಎಂದು ಅವರು ದುಃಖವನ್ನು ಪಡುತ್ತಾರೆ. ಈ ರೀತಿ ಯಾರು ಮಾಯೆಗೆ ವಶಾಗಿ ಮಾಯೆ ಮಕ್ಕಳಾಗುತ್ತಾರೋ ಅವರು ಪುನಃ ವಾತಾವರಣವನ್ನು ಕೆಡಿಸುತ್ತಾರೆ, ಶ್ರಾಪಿತರಾಗಿ ಬಿಡುತ್ತಾರೆ, ಅಂದರೆ ಶಾಪವನ್ನು ಪಡೆದುಕೊಳ್ಳುತ್ತಾರೆ. ಪರಮಾತ್ಮ ತಂದೆಯ ಜೊತೆಗೆ ಇಲ್ಲಿ ಧರ್ಮರಾಜ ಕೂಡ ಇದ್ದಾರೆ. ವಿಕಾರಕ್ಕೆ ವಶ ಆಗುವಾಗ ಆ ಸಮಯದಲ್ಲಿ ಮಕ್ಕಳಿಗೆ ಏನೂ ಗೊತ್ತಾಗುವುದಿಲ್ಲ. ನಾನು ಎಂತಹ ಕರ್ಮವನ್ನು ಮಾಡುತ್ತಿದ್ದೇನೆ, ನಾನು ಏನನ್ನು ಮಾಡುತ್ತಿದ್ದೇನೆ ಎಂದು ವಿಕಾರಕ್ಕೆ ವಶ ಆಗುವಾಗ ಮಕ್ಕಳಿಗೆ ಅರ್ಥ ಆಗುವುದಿಲ್ಲ. ನಂತರ ಮಕ್ಕಳು ಪಶ್ಚಾತ್ತಾಪವನ್ನು ಪಡುತ್ತಾರೆ. ಜಗತ್ತಿನಲ್ಲಿ ಇಂತಹ ಅನೇಕ ವ್ಯಕ್ತಿಗಳಿದ್ದಾರೆ. ಅವರು ಯಾರದ್ದಾದರೂ ಕೊಲೆಯನ್ನು ಮಾಡುತ್ತಾರೆ. ಕೊಲೆಯನ್ನು ಮಾಡಿದ ನಂತರ ಅವರು ಜೈಲಿಗೆ ಹೋಗಬೇಕಾಗುತ್ತದೆ. ಜೈಲಿಗೆ ಹೋದ ನಂತರ ಅವರು ಪಶ್ಚಾತ್ತಾಪವನ್ನು ಪಡುತ್ತಾರೆ. ನಾನು ಸುಮ್ಮನೆ ಇವರನ್ನು ಸಾಯಿಸಿಬಿಟ್ಟೆ ಎಂದು ಜೈಲಿನಲ್ಲಿ ಕುಳಿತು ಪಶ್ಚಾತ್ತಾಪವನ್ನು ಪಡುತ್ತಾರೆ. ಕ್ರೋಧಕ್ಕೆ ವಶಾಗಿ ಅನೇಕರನ್ನು ಸಾಯಿಸುತ್ತಿರುತ್ತಾರೆ. ಕ್ರೋಧಕ್ಕೆ ವಶಾಗಿ ಅನೇಕರಿಗೆ ಹೊಡೆಯುತ್ತಿರುತ್ತಾರೆ. ಇಂತಹ ಅನೇಕ ಪ್ರಕಾರದ ಸಮಾಚಾರ ಪತ್ರಿಕೆಯಲ್ಲಿ ಬರುತ್ತಿರುತ್ತದೆ. ಈಗ ನೀವು ಪತ್ರಿಕೆಯನ್ನು ಓದುವುದಿಲ್ಲ, ಈಗ ನೀವು ನ್ಯೂಸ್ ಪೇಪರ್ ಅನ್ನು ಓದುವುದಿಲ್ಲ. ಜಗತ್ತಿನಲ್ಲಿ ಏನೆಲ್ಲಾ ನಡೆಯುತ್ತಿದೆ ಅನ್ನುವುದು ನಿಮಗೆ ಗೊತ್ತಾಗುವುದಿಲ್ಲ.
ಜಗತ್ತಿನಲ್ಲಿ ಏನೆಲ್ಲಾ ನಡೆಯುತ್ತಿದೆ ಅನ್ನುವುದು ನಿಮಗೆ ಗೊತ್ತಾಗುವುದಿಲ್ಲ, ಏಕೆಂದರೆ ನೀವು ನ್ಯೂಸ್ ಪೇಪರ್ ಅನ್ನು ಓದುವುದಿಲ್ಲ. ದಿನ ಪ್ರತಿದಿನ ಕಳೆದಂತೆ ಪರಿಸ್ಥಿತಿ ಕೆಡುತ್ತಾ ಹೋಗುತ್ತದೆ. ಎಲ್ಲರೂ ಏಣಿಯನ್ನು ಇನ್ನೂ ಇಳಿಯುತ್ತಾ ಬರುತ್ತಾರೆ. ಈ ನಾಟಕದ ರಹಸ್ಯವನ್ನು ನೀವೀಗ ಅರ್ಥ ಮಾಡಿಕೊಂಡಿದ್ದೀರಾ. ಈಗ ನಾವು ಪರಮಾತ್ಮ ತಂದೆಯನ್ನು ನೆನಪು ಮಾಡಬೇಕು ಅನ್ನುವ ಜ್ಞಾನದ ಮಾತು ನಿಮ್ಮ ಬುದ್ಧಿಯಲ್ಲಿ ಇದೆ. ಈಗ ನಾವು ಅಂತಹ ಯಾವುದೇ ಚೀಚಿ ಕರ್ತವ್ಯವನ್ನು ಮಾಡಬಾರದು. ನಮ್ಮ ರಿಜಿಸ್ಟರ್ ಅನ್ನು ಕೆಡಿಸಿಕೊಳ್ಳುವಂತಹ ಯಾವುದೇ ಚೀಚಿ ಕರ್ತವ್ಯವನ್ನು ನಾವೀಗ ಮಾಡಬಾರದು. ನಾವೀಗ ಕೇವಲ ಒಬ್ಬ ಪರಮಾತ್ಮ ತಂದೆಯನ್ನೇ ನೆನಪು ಮಾಡಬೇಕು. ಪರಮಾತ್ಮ ತಂದೆ ತಿಳಿಸುತ್ತಾರೆ, ನಾನು ನಿಮ್ಮ ಶಿಕ್ಷಕ ಆಗಿದ್ದೇನೆ. ಟೀಚರ್ಗಳ ಬಳಿ ವಿದ್ಯಾರ್ಥಿಗಳ ಶಿಕ್ಷಣದ ರೆಕಾರ್ಡ್ ಕೂಡ ಇರುತ್ತದೆ ಮತ್ತು ವಿದ್ಯಾರ್ಥಿಗಳ ವರ್ತನೆ ಅಥವಾ ನಡತೆಯ ರೆಕಾರ್ಡ್ ಕೂಡ ಇರುತ್ತದೆ. ಕೆಲವರ ವರ್ತನೆ ಬಹಳಷ್ಟು ಚೆನ್ನಾಗಿರುತ್ತದೆ, ಕೆಲವರ ವರ್ತನೆ ಸ್ವಲ್ಪ ಕಡಿಮೆ ಚೆನ್ನಾಗಿರುತ್ತದೆ, ಕೆಲವರ ವರ್ತನೆಯಂತೂ ಸಂಪೂರ್ಣ ಕೆಟ್ಟು ಹೋಗಿರುತ್ತದೆ. ಅಂದರೆ ಕೆಲವರ ನಡತೆ ಬಹಳ ಚೆನ್ನಾಗಿರುತ್ತದೆ, ಕೆಲವರ ನಡತೆ ಸ್ವಲ್ಪ ಚೆನ್ನಾಗಿರುತ್ತದೆ, ಇನ್ನು ಕೆಲವರ ನಡತೆ ಸಂಪೂರ್ಣ ಕೆಟ್ಟು ಹೋಗಿರುತ್ತದೆ. ನಂಬರ್ ವಾರಂತೂ ಇದ್ದಾರೆ ತಾನೆ. ಇಲ್ಲಿ ಸರ್ವಶ್ರೇಷ್ಠ ತಂದೆಯಾದ ಪರಮಾತ್ಮ ತಂದೆ ಎಷ್ಟು ಶ್ರೇಷ್ಠ ಶಿಕ್ಷಣವನ್ನು ಕಲಿಸುತ್ತಿದ್ದಾರೆ. ಪ್ರತಿಯೊಬ್ಬರ ವರ್ತನೆ ಮತ್ತು ಪ್ರತಿಯೊಬ್ಬರ ನಡತೆಯ ಬಗ್ಗೆ ಪರಮಾತ್ಮ ತಂದೆಗೆ ಗೊತ್ತಿದೆ. ನೀವು ಸ್ವಯಂ ನಿಮ್ಮ ನಡತೆಯ ಬಗ್ಗೆ ಅರ್ಥ ಮಾಡಿಕೊಳ್ಳಬಹುದು. ನನ್ನ ಆಂತರ್ಯದಲ್ಲಿ ಇಂತಹ ಅವಗುಣ ಇದೆ, ಈ ಅವಗುಣದ ಕಾರಣ ನಾನು ಫೇಲ್ ಆಗುತ್ತೇನೆ ಎಂದು ಮಕ್ಕಳಿಗೆ ಗೊತ್ತಾಗುತ್ತದೆ. ಪರಮಾತ್ಮ ತಂದೆ ಪ್ರತಿಯೊಂದು ಮಾತನ್ನು ಸ್ಪಷ್ಟವಾಗಿ ತಿಳಿಸುತ್ತಾರೆ. ನೀವು ಸಂಪೂರ್ಣ ಶಿಕ್ಷಣವನ್ನು ಕಲಿಯದೇ ಇದ್ದರೆ, ನೀವು ಯಾರಿಗಾದರೂ ದುಃಖವನ್ನು ಕೊಟ್ಟರೆ ನೀವು ಅವಶ್ಯವಾಗಿ ದುಃಖಿಗಳಾಗಿ ಸಾಯುತ್ತೀರಾ. ನೀವು ಅನ್ಯರಿಗೆ ದುಃಖವನ್ನು ಕೊಟ್ಟರೆ ನಿಮ್ಮ ಪದವಿ ಕೂಡ ಭ್ರಷ್ಟ ಆಗುತ್ತದೆ. ನೀವು ಅನ್ಯರಿಗೆ ದುಃಖವನ್ನು ಕೊಟ್ಟರೆ ನೀವು ಬಹಳಷ್ಟು ಶಿಕ್ಷೆಯನ್ನು ಅನುಭವ ಮಾಡುತ್ತೀರಾ. ಮಧುರ ಮಕ್ಕಳೇ, ನೀವೀಗ ಸ್ವಯಂನ ಅದೃಷ್ಟವನ್ನು ರೂಪಿಸಿಕೊಳ್ಳಬೇಕು ಮತ್ತು ಅನ್ಯರ ಅದೃಷ್ಟವನ್ನು ರೂಪಿಸಬೇಕು. ಅದಕ್ಕೋಸ್ಕರ ನೀವು ದಯಾಹೃದಯಿತನದ ಸಂಸ್ಕಾರವನ್ನು ಧಾರಣೆ ಮಾಡಿಕೊಳ್ಳಬೇಕು. ಹೇಗೆ ಪರಮಾತ್ಮ ತಂದೆ ದಯಾಹೃದಯಿ ಆಗಿದ್ದಾರೆ, ದಯಾಹೃದಯಿ ಆಗಿರುವ ಕಾರಣ ಪರಮಾತ್ಮ ತಂದೆ ಟೀಚರ್ ಆಗಿ ನಿಮಗೆ ಶಿಕ್ಷಣವನ್ನು ಕಲಿಸುತ್ತಾರೆ. ಕೆಲವು ಮಕ್ಕಳು ಚೆನ್ನಾಗಿ ಶಿಕ್ಷಣವನ್ನು ಕಲಿಯುತ್ತಾರೆ ಮತ್ತು ಅನ್ಯರಿಗೆ ಶಿಕ್ಷಣವನ್ನು ಕಲಿಸುತ್ತಾರೆ. ಅನ್ಯರಿಗೆ ಶಿಕ್ಷಣವನ್ನು ಕಲಿಸುವ ಮಾತಿನಲ್ಲಿ ನೀವೀಗ ದಯಾಹೃದಯಿಗಳಾಗಬೇಕು. ಸ್ವಯಂ ಶಿಕ್ಷಣವನ್ನು ಕಲಿಯುವ ಮಾತಿನಲ್ಲಿ ನೀವೀಗ ದಯಾಹೃದಯಿಗಳಾಗಬೇಕು. ಟೀಚರ್ ಆದಂತಹ ಪರಮಾತ್ಮ ತಂದೆ ದಯಾಹೃದಯಿಯಾಗಿದ್ದಾರೆ. ನೀವೀಗ ಹೇಗೆ ಶ್ರೇಷ್ಠ ಪದವಿಯನ್ನು ಪಡೆದುಕೊಳ್ಳಬಹುದು ಅನ್ನುವ ಸಂಪಾದನೆಯ ಮಾರ್ಗದ ಬಗ್ಗೆ ಪರಮಾತ್ಮ ತಂದೆ ನಮಗೆ ತಿಳಿಸುತ್ತಾರೆ. ಆ ಲೌಕಿಕ ಶಿಕ್ಷಣದಲ್ಲಿ ಅನೇಕ ಪ್ರಕಾರದ ಟೀಚರ್ ಇರುತ್ತಾರೆ. ಇಲ್ಲಿ ಒಬ್ಬ ಪರಮಾತ್ಮ ತಂದೆ ಮಾತ್ರ ನಮಗೆ ಟೀಚರ್ ಆಗಿದ್ದಾರೆ. ಈ ಶಿಕ್ಷಣ ಕೂಡ ಒಂದೇ ಪ್ರಕಾರದ ಶಿಕ್ಷಣ ಆಗಿದೆ. ಇದು ಮನುಷ್ಯರಿಂದ ದೇವತೆ ಆಗುವಂತಹ ಶಿಕ್ಷಣ ಆಗಿದೆ. ಈ ಶಿಕ್ಷಣದಲ್ಲಿ ಪವಿತ್ರತೆಯ ಮಾತೆ ಮುಖ್ಯವಾದ ಮಾತಾಗಿದೆ.
ಪವಿತ್ರತೆಯನ್ನು ಎಲ್ಲರೂ ಬೇಡುತ್ತಾರೆ. ನಾವು ಪವಿತ್ರರಾಗಬೇಕು ಎಂದು ಪವಿತ್ರತೆಯ ಶಕ್ತಿಯನ್ನು ಎಲ್ಲರೂ ಬೇಡುತ್ತಾರೆ. ಪರಮಾತ್ಮ ತಂದೆ ಈಗ ಮಾರ್ಗದ ಬಗ್ಗೆ ತಿಳಿಸುತ್ತಿದ್ದಾರೆ. ಪರಮಾತ್ಮ ತಂದೆ ಹೇಗೆ ಪವಿತ್ರರಾಗಬಹುದು ಅನ್ನುವ ಮಾರ್ಗದ ಬಗ್ಗೆ ತಿಳಿಸುತ್ತಿದ್ದಾರೆ. ಆದರೆ ಯಾರ ಅದೃಷ್ಟದಲ್ಲಿ ಇಲ್ಲವೋ, ಅದೃಷ್ಟದಲ್ಲಿ ಇಲ್ಲ ಅಂದರೆ ಅವರು ಹೇಗೆ ಪುರುಷಾರ್ಥವನ್ನು ಮಾಡಲು ಸಾಧ್ಯ? ಒಳ್ಳೆಯ ಮಾರ್ಕ್ಸ್ ಅನ್ನು ಪಡೆದುಕೊಳ್ಳುವ ಭಾಗ್ಯ ಇಲ್ಲ ಅಂದರೆ ಟೀಚರ್ ಹೇಗೆ ಪುರುಷಾರ್ಥವನ್ನು ಮಾಡಿಸಲು ಸಾಧ್ಯ? ಇಲ್ಲಿ ಬೇಹದ್ದಿನ ಟೀಚರ್ ಆದಂತಹ ಪರಮಾತ್ಮ ತಂದೆ ಇದ್ದಾರೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಪರಮಾತ್ಮ ತಂದೆಯಾದ ನನ್ನನ್ನು ಬಿಟ್ಟು ನಿಮಗೆ ಬೇರೆ ಯಾರೂ ಕೂಡ ಸೃಷ್ಟಿಯ ಆದಿ ಮಧ್ಯ ಅಂತ್ಯದ ರಹಸ್ಯವನ್ನು ತಿಳಿಸಲು ಸಾಧ್ಯ ಇಲ್ಲ. ಪರಮಾತ್ಮ ತಂದೆಯನ್ನು ಬಿಟ್ಟು ಬೇರೆ ಯಾರೂ ಕೂಡ ಇತಿಹಾಸ ಮತ್ತು ಭೂಗೋಳದ ರಹಸ್ಯವನ್ನು ತಿಳಿಸಲು ಸಾಧ್ಯ ಇಲ್ಲ. ಇಲ್ಲಿ ಪರಮಾತ್ಮ ತಂದೆ ಪ್ರತಿಯೊಂದು ಬೇಹದ್ದಿನ ಮಾತನ್ನು ಮಕ್ಕಳಿಗೆ ತಿಳಿಸುತ್ತಿದ್ದಾರೆ. ಈಗ ನಿಮಗೆ ಬೇಹದ್ದಿನ ವೈರಾಗ್ಯ ಬಂದಿದೆ. ಇಲ್ಲಿ ಬೇಹದ್ದಿನ ವೈರಾಗಿಗಳಾಗುವುದನ್ನು ಪರಮಾತ್ಮ ತಂದೆ ನಿಮಗೆ ಕಲಿಸುತ್ತಿದ್ದಾರೆ. ಈಗ ಈ ಹಳೆಯ ಜಗತ್ತಿನ ವಿನಾಶ ಆಗಲೇಬೇಕು, ಪಾವನ ಜಗತ್ತು ಸ್ಥಾಪನೆ ಆಗಲೇಬೇಕು ಅನ್ನುವ ಶಿಕ್ಷಣವನ್ನು ಇಲ್ಲಿ ನಿಮಗೆ ಪರಮಾತ್ಮ ತಂದೆ ಕಲಿಸುತ್ತಿದ್ದಾರೆ. ಸನ್ಯಾಸಿಗಳು ನಿವೃತ್ತಿ ಮಾರ್ಗದವರಾಗಿದ್ದಾರೆ. ವಾಸ್ತವದಲ್ಲಿ ಸನ್ಯಾಸಿಗಳು ಕಾಡಿನಲ್ಲಿ ಇರಬೇಕು. ಮೊಟ್ಟ ಮೊದಲು ಋಷಿ ಮುನಿ ಮುಂತಾದವರು ಕಾಡಿನಲ್ಲೇ ನಿವಾಸವನ್ನು ಮಾಡುತ್ತಿದ್ದರು. ಕಾಡಿನಲ್ಲಿ ನಿವಾಸವನ್ನು ಮಾಡುವಾಗ ಆ ಋಷಿ ಮುನಿಗಳಲ್ಲಿ ಸತೋಪ್ರಧಾನ ಶಕ್ತಿ ಇತ್ತು. ಅಂದ ಮೇಲೆ ಕಾಡಿನಲ್ಲಿ ಇದ್ದಂತಹ ಋಷಿ ಮುನಿಗಳು ಮನುಷ್ಯರನ್ನು ಆಕರ್ಷಣೆ ಮಾಡುತ್ತಿದ್ದರು. ಕಾಡಿನಲ್ಲಿ ಕುಟೀರದಲ್ಲಿ ಕುಳಿತಿರುವಂತಹ ಸನ್ಯಾಸಿಗಳಿಗೆ ಕೆಲವರು ಹೋಗಿ ಭೋಜನವನ್ನು ತಲುಪಿಸುತ್ತಿದ್ದರು. ಎಂದೂ ಕೂಡ ಸನ್ಯಾಸಿಗಳ ಮಂದಿರವನ್ನು ನಿರ್ಮಾಣ ಮಾಡುವುದಿಲ್ಲ, ಸದಾ ದೇವತೆಗಳ ಮಂದಿರವನ್ನು ನಿರ್ಮಾಣ ಮಾಡುತ್ತಾರೆ. ಈಗ ನೀವು ಯಾವುದೇ ಪ್ರಕಾರದ ಭಕ್ತಿಯನ್ನು ಮಾಡುವುದಿಲ್ಲ. ಈಗ ನೀವು ಯೋಗದಲ್ಲಿ ಸ್ಥಿತ ಆಗುತ್ತೀರಾ. ಸನ್ಯಾಸಿಗಳ ಬಗ್ಗೆ ಬ್ರಹ್ಮಾಂಡವನ್ನು ನೆನಪು ಮಾಡುವಂತಹ ಜ್ಞಾನ ಇದೆ. ಕೇವಲ ಬ್ರಹ್ಮಾಂಡವನ್ನು ನೆನಪು ಮಾಡುತ್ತಾ ನಾವು ಬ್ರಹ್ಮಾಂಡದಲ್ಲಿ ಲೀನ ಆಗಬೇಕು ಎಂದು ಸನ್ಯಾಸಿಗಳು ಬಯಸುತ್ತಾರೆ. ಆದರೆ ಒಬ್ಬ ಪರಮಾತ್ಮ ತಂದೆಯನ್ನು ಬಿಟ್ಟು ಬೇರೆ ಯಾರೂ ಕೂಡ ನಮ್ಮನ್ನು ಆ ಬ್ರಹ್ಮಾಂಡಕ್ಕೆ ಕರೆದುಕೊಂಡು ಹೋಗಲು ಸಾಧ್ಯ ಇಲ್ಲ. ಪರಮಾತ್ಮ ತಂದೆ ಸಂಗಮ ಯುಗದಲ್ಲೇ ಬರುತ್ತಾರೆ. ಪರಮಾತ್ಮ ತಂದೆ ಸಂಗಮ ಯುಗದಲ್ಲಿ ಬಂದು ದೇವಿ ದೇವತಾ ಧರ್ಮವನ್ನು ಸ್ಥಾಪನೆ ಮಾಡುತ್ತಾರೆ. ಇನ್ನು ಉಳಿದ ಎಲ್ಲಾ ಆತ್ಮರು ವಾಪಸ್ ಮನೆಗೆ ಹೋಗುತ್ತಾರೆ. ಎಲ್ಲರೂ ವಾಪಸ್ ಮನೆಗೆ ಹೋದ ನಂತರ ನಿಮಗೋಸ್ಕರ ಹೊಸ ಜಗತ್ತು ಬೇಕು. ಹೊಸ ಜಗತ್ತು ಸ್ಥಾಪನೆ ಆಗುವ ಸಮಯದಲ್ಲಿ ಹಳೆಯ ಜಗತ್ತಿನ ಯಾವ ವ್ಯಕ್ತಿಯೂ ಈ ಜಗತ್ತಿನಲ್ಲಿ ಇರಬಾರದು. ಸಂಪೂರ್ಣ ವಿಶ್ವಕ್ಕೆ ನೀವು ಮಾಲೀಕರಾಗುತ್ತೀರಾ. ನಿಮಗೆ ಗೊತ್ತಿದೆ, ನಾವು ಯಾವಾಗ ರಾಜ್ಯವನ್ನು ಆಳುತ್ತಿದ್ದೆವು, ನಮ್ಮ ರಾಜ್ಯ ಇದ್ದಾಗ ಇಡೀ ವಿಶ್ವಕ್ಕೆ ನಾವೇ ಮಾಲೀಕರಾಗಿದ್ದೆವು. ಅಂದರೆ ಇಡೀ ವಿಶ್ವದ ಮೇಲೆ ನಾವು ರಾಜ್ಯವನ್ನು ಆಳುತ್ತಿದ್ದೆವು. ನಮ್ಮ ರಾಜ್ಯ ಇದ್ದಾಗ ಬೇರೆ ಯಾವ ದೇಶವೂ ಇರಲಿಲ್ಲ. ಸತ್ಯಯುಗದಲ್ಲಿ ಬಹಳಷ್ಟು ಜಮೀನಿರುತ್ತದೆ. ಈ ಕಲಿಯುಗದಲ್ಲೂ ಬಹಳಷ್ಟು ಜಮೀನಿದೆ. ಆದರೂ ಕೂಡ ಸಮುದ್ರವನ್ನು ಒಣಗಿಸಿ ಭೂಮಿಯನ್ನು ನಿರ್ಮಾಣ ಮಾಡುತ್ತಿರುತ್ತಾರೆ. ಏಕೆಂದರೆ ಮನುಷ್ಯರ ಸಂಖ್ಯೆ ವೃದ್ಧಿಯಾಗುತ್ತಾ ಇದೆ.
ಈ ರೀತಿ ಸಮುದ್ರವನ್ನು ಒಣಗಿಸಿ ಭೂಮಿಯನ್ನು ನಿರ್ಮಾಣ ಮಾಡುವುದನ್ನು ಭಾರತದ ನಿವಾಸಿಗಳು ವಿದೇಶಿಗಳಿಂದ ಕಲಿತಿದ್ದಾರೆ. ಬಾಂಬೆಯಲ್ಲಿ ಮೊದಲು ಏನಿತ್ತು? ಬಾಂಬೆಯಲ್ಲಿ ಮೊದಲು ಏನೂ ಇರಲಿಲ್ಲ. ಪುನಃ ಅಂತ್ಯದಲ್ಲೂ ಬಾಂಬೆಯಲ್ಲಿ ಏನೂ ಇರುವುದಿಲ್ಲ. ಈ ಬ್ರಹ್ಮ ತಂದೆಗೆ ಈ ಎಲ್ಲಾ ಮಾತಿನ ಅನುಭವ ಇದೆ. ಭೂಕಂಪ ಆಗುತ್ತದೆ ಎಂದು ನೀವು ತಿಳಿದುಕೊಳ್ಳಿ ಅಥವಾ ಬಾಂಬ್ಗಳ ಸುರಿಮಳೆ ಆಗುತ್ತದೆ ಎಂದು ನೀವು ತಿಳಿದುಕೊಳ್ಳಿ. ಭೂಕಂಪ ಆದಾಗ ಬಾಂಬನ್ನು ಹಾಕಿದಾಗ ಯಾರು ಏನನ್ನು ಮಾಡಲು ಸಾಧ್ಯ? ಬಾಂಬನ್ನು ಹಾಕಿದಾಗ, ಭೂಕಂಪ ಆದಾಗ ಯಾರು ಮನೆಯಿಂದ ಹೊರಗಡೆ ಕೂಡ ಬರಲು ಸಾಧ್ಯ ಇಲ್ಲ. ಪ್ರಾಕೃತಿಕ ವಿಕೋಪ ಕೂಡ ಬಹಳಷ್ಟು ನಡೆಯುತ್ತದೆ. ಇಲ್ಲದಿದ್ದರೆ ಇಷ್ಟು ದೊಡ್ಡ ಜಗತ್ತಿನ ವಿನಾಶ ಹೇಗೆ ಆಗಲು ಸಾಧ್ಯ? ಸತ್ಯುಗದಲ್ಲಿ ಬಹಳ ಕಡಿಮೆ ಜನ ಭಾರತದ ನಿವಾಸಿಗಳು ಇರುತ್ತಾರೆ. ಇಂದು ಈ ಜಗತ್ತು ಏನಾಗಿದೆ, ನಾಳೆ ಈ ಜಗತ್ತು ಹೇಗಿರುತ್ತದೆ ಅನ್ನುವ ಎಲ್ಲಾ ಮಾತಿನ ಬಗ್ಗೆ ಮಕ್ಕಳಾದ ನಿಮಗೆ ಗೊತ್ತಿದೆ. ಈ ಜ್ಞಾನವನ್ನು ಪರಮಾತ್ಮ ತಂದೆಯನ್ನು ಬಿಟ್ಟು ಬೇರೆ ಯಾರೂ ನಮಗೆ ನೀಡಲು ಸಾಧ್ಯ ಇಲ್ಲ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ನೀವೀಗ ಪತಿತರಾಗಿದ್ದೀರಾ. ನೀವು ಪತಿತರಾಗಿರುವ ಕಾರಣ ತಂದೆಯಾದ ನನ್ನನ್ನು ಕೂಗಿ ಕರೆಯುತ್ತೀರಾ, ಪರಮಾತ್ಮ ತಂದೆ ನೀವು ಬಂದು ನಮ್ಮನ್ನು ಪಾವನ ಮಾಡಿ ಎಂದು. ಪಾವನ ಮಾಡಿ ಎಂದು ಪರಮಾತ್ಮ ತಂದೆಯನ್ನು ಕೂಗಿ ಕರೆಯುತ್ತೀರಾ ಅಂದ ಮೇಲೆ ಅವಶ್ಯವಾಗಿ ಪರಮಾತ್ಮ ತಂದೆ ಬರುತ್ತಾರೆ. ಪರಮಾತ್ಮ ತಂದೆ ಬರುವ ಕಾರಣ ಪಾವನ ಜಗತ್ತು ಸ್ಥಾಪನೆ ಆಗುತ್ತದೆ. ಈಗ ಮಕ್ಕಳಿಗೆ ಗೊತ್ತಿದೆ ಪರಮಾತ್ಮ ತಂದೆ ಬಂದಿದ್ದಾರೆ. ಪರಮಾತ್ಮ ತಂದೆ ಎಷ್ಟು ಒಳ್ಳೆಯ ಯುಕ್ತಿಯನ್ನು ತಿಳಿಸುತ್ತಾರೆ. ಭಗವಾನ್ ವಾಚಾಗಿದೆ, ಮನ್ ಮನಾಭವ, ದೇಹ ಸಹಿತ ದೇಹದ ಎಲ್ಲಾ ಸಂಬಂಧವನ್ನು ತ್ಯಾಗ ಮಾಡಿ ತಂದೆಯಾದ ನನ್ನೊಬ್ಬನನ್ನೇ ನೆನಪು ಮಾಡಿ. ಒಬ್ಬ ಪರಮಾತ್ಮ ತಂದೆಯನ್ನು ನೆನಪು ಮಾಡುವ ಮಾತಿನಲ್ಲೇ ಪರಿಶ್ರಮ ಇದೆ. ಈ ಜ್ಞಾನ ಬಹಳ ಸಹಜ ಆಗಿದೆ. ಸಣ್ಣ ಮಕ್ಕಳು ಕೂಡ ತಕ್ಷಣ ಜ್ಞಾನವನ್ನು ನೆನಪು ಮಾಡಿಕೊಳ್ಳುತ್ತಾರೆ. ಸ್ವಯಂವನ್ನು ಆತ್ಮ ಎಂದು ತಿಳಿದುಕೊಂಡು ಪರಮಾತ್ಮ ತಂದೆಯನ್ನು ನೆನಪು ಮಾಡುವುದು ಸಣ್ಣ ಮಕ್ಕಳಿಗೆ ಅಸಾಧ್ಯದ ಮಾತಾಗಿದೆ. ದೊಡ್ಡವರ ಬುದ್ಧಿಯಲ್ಲೇ ತಂದೆಯ ನೆನಪು ಸ್ಥಿರವಾಗಿ ಉಳಿದುಕೊಳ್ಳುವುದಿಲ್ಲ. ಅಂದ ಮೇಲೆ ಸಣ್ಣ ಮಕ್ಕಳು ಹೇಗೆ ಪರಮಾತ್ಮ ತಂದೆಯನ್ನು ನೆನಪು ಮಾಡಲು ಸಾಧ್ಯ? ಬಲೆ ಮಕ್ಕಳು Shivbaba Shivbaba ಎಂದು ಹೇಳುತ್ತಾರೆ. ಆದರೂ ಕೂಡ ಮಕ್ಕಳು ಬುದ್ಧಿಹೀನರಾಗಿದ್ದಾರೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ನಾನಂತೂ ಬಿಂದು ರೂಪದಲ್ಲಿ ಇದ್ದೇನೆ. ಆತ್ಮರಾದ ನಾವು ಕೂಡ ಬಿಂದು ರೂಪದಲ್ಲಿ ಇದ್ದೇವೆ. ಪರಮಾತ್ಮ ತಂದೆ ಕೂಡ ಬಿಂದು ಆಗಿದ್ದಾರೆ ಅನ್ನುವ ಮಾತಿನ ಸ್ಮೃತಿಯಲ್ಲಿ ಇರುವುದು ಬಹಳ ಕಷ್ಟ ಎಂದು ಅನುಭವ ಆಗುತ್ತದೆ. ಈಗ ನೀವು ಪರಮಾತ್ಮ ತಂದೆಯನ್ನು ಯಥಾರ್ಥವಾಗಿ ನೆನಪು ಮಾಡಬೇಕು. ಪರಮಾತ್ಮ ತಂದೆ ದೊಡ್ಡ ವಸ್ತು ಅಂತೂ ಅಲ್ಲ. ಪರಮಾತ್ಮ ತಂದೆಯನ್ನು ಸಹಜವಾಗಿ ನೆನಪು ಮಾಡಲು ಪರಮಾತ್ಮ ತಂದೆ ದೊಡ್ಡ ರೂಪದಲ್ಲಿ ಇಲ್ಲ. ಪರಮಾತ್ಮ ತಂದೆಯ ಯಥಾರ್ಥ ರೂಪ ಅಂದರೆ ಬಿಂದು ರೂಪ ಆಗಿದೆ. ಆದ್ದರಿಂದ ನಾನು ಯಾರಾಗಿದ್ದೇನೆ, ನಾನು ಹೇಗಿದ್ದೇನೆ ಅನ್ನುವುದನ್ನು ಅರ್ಥ ಮಾಡಿಕೊಂಡು ಎಲ್ಲೋ ಕೆಲವರು ಬಹಳ ಪರಿಶ್ರಮ ಪಟ್ಟು ನನ್ನನ್ನು ನೆನಪು ಮಾಡುತ್ತಾರೆ ಎಂದು ಪರಮಾತ್ಮ ತಂದೆ ತಿಳಿಸುತ್ತಾರೆ. ಸನ್ಯಾಸಿಗಳು ಬ್ರಹ್ಮ ತತ್ವವೇ ಪರಮಾತ್ಮ ಆಗಿದೆ ಎಂದು ಹೇಳುತ್ತಾರೆ. ಆದರೆ ನಾವು ಪರಮಾತ್ಮ ತಂದೆ ಸಂಪೂರ್ಣ ಬಿಂದು ರೂಪದಲ್ಲಿ ಇದ್ದಾರೆ ಎಂದು ಹೇಳುತ್ತೇವೆ. ನಮ್ಮ ಮಾತಿಗೂ ಸನ್ಯಾಸಿಗಳ ಮಾತಿಗೂ ಹಗಲು ರಾತ್ರಿಯಷ್ಟು ಅಂತರ ಇದೆ. ಬ್ರಹ್ಮ ತತ್ವದಲ್ಲಿ ಆತ್ಮರು ನಿವಾಸವನ್ನು ಮಾಡುತ್ತಾರೆ.
ಆ ಬ್ರಹ್ಮ ಮಹಾತತ್ವವೇ ಪರಮಾತ್ಮ ಆಗಿದೆ ಎಂದು ಸನ್ಯಾಸಿಗಳು ಹೇಳುತ್ತಾರೆ. ನಮ್ಮ ಬುದ್ಧಿಯಲ್ಲಿ ಸದಾ ಈ ಮಾತಿನ ಸ್ಮೃತಿ ಇರಬೇಕು. ನಾನು ಆತ್ಮ ಆಗಿದ್ದೇನೆ, ಆತ್ಮನಾದ ನಾನು ಪರಮಾತ್ಮ ತಂದೆಗೆ ಮಗು ಆಗಿದ್ದೇನೆ, ಆತ್ಮನಾದ ನಾನು ಈ ಕಿವಿಗಳ ಮೂಲಕ ಕೇಳಿಸಿಕೊಳ್ಳುತ್ತೇನೆ. ಪರಮಾತ್ಮ ತಂದೆ ಈ ಬ್ರಹ್ಮನ ಮುಖದ ಮೂಲಕ ನಾನು ಪರಮಾತ್ಮ ಆಗಿದ್ದೇನೆ ಎಂದು ತಿಳಿಸುತ್ತಾರೆ. ಪರಮಾತ್ಮ ತಂದೆಯಾದ ನಾನು ಅತೀ ದೂರದಲ್ಲಿರುವ ಪರಮಧಾಮದ ನಿವಾಸಿಯಾಗಿದ್ದೇನೆ. ನೀವು ಕೂಡ ಅತಿ ದೂರದಲ್ಲಿರುವಂತಹ ಪರಮಧಾಮದ ನಿವಾಸಿಗಳಾಗಿದ್ದೀರಾ. ಆದರೆ ನೀವು ಜನನ ಮರಣದ ಚಕ್ರದಲ್ಲಿ ಬರುತ್ತೀರಾ, ನಾನು ಜನನ ಮರಣದ ಚಕ್ರದಲ್ಲಿ ಬರುವುದಿಲ್ಲ ಎಂದು ಪರಮಾತ್ಮ ತಂದೆ ತಿಳಿಸುತ್ತಾರೆ. ಈಗ ನಿಮಗೆ ನಿಮ್ಮ ಎಂಬತ್ನಾಲ್ಕು ಜನ್ಮದ ಬಗ್ಗೆ ಪರಮಾತ್ಮ ತಂದೆ ತಿಳಿಸಿದ್ದಾರೆ. ಪರಮಾತ್ಮ ತಂದೆಯ ಪಾತ್ರವನ್ನು ಈಗ ನೀವು ಅರ್ಥ ಮಾಡಿಕೊಂಡಿದ್ದೀರಾ. ಆತ್ಮ ಎಂದೂ ಸೈಜ್ನಲ್ಲಿ ದೊಡ್ಡದು ಅಥವಾ ಸಣ್ಣದು ಆಗುವುದಿಲ್ಲ. ಇನ್ನು ಕಬ್ಬಿಣದ ಯುಗದಲ್ಲಿ ಬಂದಾಗ ನೀವೆಲ್ಲರೂ ಕೊಳಕಾಗಿ ಬಿಡುತ್ತೀರಾ. ಆತ್ಮ ಕಬ್ಬಿಣದ ಯುಗಕ್ಕೆ ಬಂದಾಗ ಆತ್ಮ ಕೊಳಕಾಗಿ ಬಿಡುತ್ತದೆ. ಇಷ್ಟು ಸಣ್ಣ ಆತ್ಮದಲ್ಲಿ ಸಂಪೂರ್ಣ ಜ್ಞಾನ ಇದೆ. ಪರಮಾತ್ಮ ತಂದೆ ಕೂಡ ಎಷ್ಟು ಸಣ್ಣ ರೂಪದಲ್ಲಿ ಇದ್ದಾರೆ, ಆದರೆ ಅವರಿಗೆ ಪರಮಾತ್ಮ ಎಂದು ಕರೆಯಲಾಗುತ್ತದೆ. ಪರಮಾತ್ಮ ತಂದೆ ಜ್ಞಾನದ ಸಾಗರ ಆಗಿದ್ದಾರೆ. ಜ್ಞಾನದ ಸಾಗರ ಆದಂತಹ ಪರಮಾತ್ಮ ತಂದೆ ಬಂದು ನಿಮಗೆ ಜ್ಞಾನವನ್ನು ತಿಳಿಸುತ್ತಾರೆ. ಈ ಸಮಯದಲ್ಲಿ ನೀವು ಯಾವ ಶಿಕ್ಷಣವನ್ನು ಕಲಿಯುತ್ತಿದ್ದೀರೋ, ಕಲ್ಪದ ಮೊದಲು ಕೂಡ ನೀವು ಇದೇ ರೀತಿ ಶಿಕ್ಷಣವನ್ನು ಕಲಿತಿದ್ದೀರಿ. ಈ ಶಿಕ್ಷಣದ ಮೂಲಕ ಕಲ್ಪದ ಮೊದಲೂ ಕೂಡ ನೀವು ದೇವತೆಗಳಾಗಿದ್ದೀರಿ. ನಿಮ್ಮಲ್ಲಿ ಯಾರು ಪತಿತರಾಗಿ ಬುದ್ಧಿಯನ್ನು ಮಲಿನ ಮಾಡಿಕೊಳ್ಳುತ್ತಾರೋ ಅಂತವರ ಅದೃಷ್ಟ ಬಹಳಷ್ಟು ಕನಿಷ್ಠ ಆಗಿದೆ. ಏಕೆಂದರೆ ಅವರ ಬುದ್ಧಿಯಲ್ಲಿ ಜ್ಞಾನ ಧಾರಣೆ ಆಗಲು ಸಾಧ್ಯ ಇಲ್ಲ. ಅಂತವರ ಮನಸ್ಸು ಆಂತರ್ಯದಲ್ಲಿ ಅವರನ್ನೇ ತಿನ್ನುತ್ತಿರುತ್ತದೆ. ಯಾರು ಸ್ವಯಂ ಅಪವಿತ್ರ ಆಗಿದ್ದಾರೋ ಅವರು ಅನ್ಯರಿಗೆ ಪವಿತ್ರರಾಗಿ ಎಂದು ಹೇಗೆ ಹೇಳಲು ಸಾಧ್ಯ? ಅಪವಿತ್ರ ಆದಂತಹ ಆತ್ಮರು ಆಂತರ್ಯದಲ್ಲೇ ತಿಳಿದುಕೊಂಡಿದ್ದಾರೆ, ನಾನು ಪಾವನ ಆಗುತ್ತಾ ಆಗುತ್ತಾ ಮಾಯೆಗೆ ಸೋತು ಬಿಟ್ಟೆ. ನಾನೀಗ ಇಲ್ಲಿಯವರೆಗೂ ಎಷ್ಟೆಲ್ಲಾ ಸಂಪಾದನೆಯನ್ನು ಮಾಡಿಕೊಂಡಿದ್ದೇನೋ ಆ ಎಲ್ಲಾ ಸಂಪಾದನೆ ಸಮಾಪ್ತಿಯಾಗಿ ಬಿಟ್ಟಿತು. ಪುನಃ ಪುರುಷಾರ್ಥವನ್ನು ಮಾಡಿ ಎದ್ದು ನಿಲ್ಲಲು ಬಹಳಷ್ಟು ಸಮಯ ಬೇಕಾಗುತ್ತದೆ. ವಿಕಾರದ ಒಂದೇ ಒಂದು ಜೋರಾದಂತಹ ಪೆಟ್ಟು ಮಕ್ಕಳಿಗೆ ಗಾಯವನ್ನು ಮಾಡಿಬಿಡುತ್ತದೆ. ವಿಕಾರದ ಒಂದೇ ಒಂದು ಪೆಟ್ಟು ಮಕ್ಕಳ ರಿಜಿಸ್ಟರ್ ಅನ್ನು ಕೆಡಿಸುತ್ತದೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ನೀವು ಮಾಯೆಗೆ ಸೋತಿದ್ದೀರಾ ಅಂದ ಮೇಲೆ ನಿಮ್ಮ ಅದೃಷ್ಟವನ್ನು ನೀವೀಗ ಕನಿಷ್ಠ ಅದೃಷ್ಟವನ್ನಾಗಿ ಮಾಡಿಕೊಂಡಿದ್ದೀರಾ. ಅಂದರೆ ನಿಮ್ಮ ಅದೃಷ್ಟವನ್ನು ನೀವೀಗ ಕೆಡಿಸಿಕೊಂಡಿದ್ದೀರಾ. ನೀವು ಮಾಯಾಜೀತರು ಜಗಜ್ಜೀತರಾಗಬೇಕು. ಜಗಜ್ಜೀತರಿಗೆ ಮಹಾರಾಜ ಮಹಾರಾಣಿ ಎಂದು ಕರೆಯಲಾಗುತ್ತದೆ. ಪ್ರಜೆಗಳಿಗೆ ಜಗಜ್ಜೀತರು ಎಂದು ಕರೆಯಲು ಸಾಧ್ಯ ಇಲ್ಲ. ಈಗ ದೈವಿ ಸ್ವರ್ಗದ ಸ್ಥಾಪನೆ ಆಗುತ್ತಾ ಇದೆ. ನಿಮ್ಮಲ್ಲಿ ಯಾರು ಪುರುಷಾರ್ಥವನ್ನು ಮಾಡುತ್ತಾರೋ ಅವರು ಪದವಿಯನ್ನು ಪಡೆದುಕೊಳ್ಳುತ್ತಾರೆ. ಯಾರು ಎಷ್ಟು ಸ್ವಯಂ ಪಾವನ ಆಗಿ ಅನ್ಯರನ್ನು ಪಾವನ ಮಾಡುತ್ತಾರೋ, ಯಾರು ಬಹಳಷ್ಟು ದಾನವನ್ನು ಮಾಡುತ್ತಾರೋ ಅಂತವರಿಗೆ ಬಹಳಷ್ಟು ಫಲ ಪ್ರಾಪ್ತಿಯಾಗುತ್ತದೆ.
ದಾನವನ್ನು ಮಾಡುವಂತವರ ಹೆಸರೂ ಕೂಡ ಪ್ರಸಿದ್ಧ ಆಗುತ್ತದೆ. ಮುಂದಿನ ಜನ್ಮದಲ್ಲಿ ಅವರು ಅಲ್ಪ ಕಾಲದ ಸುಖವನ್ನು ಪಡೆದುಕೊಳ್ಳುತ್ತಾರೆ. ಇದು ಇಪ್ಪತ್ತೊಂದು ಜನ್ಮದ ಮಾತಾಗಿದೆ. ನೀವೀಗ ಪಾವನ ಜಗತ್ತಿಗೆ ಮಾಲೀಕರಾಗಬೇಕು. ಯಾರು ಪಾವನ ಆತ್ಮರಾಗಿದ್ದರು ಈಗ ಪುನಃ ಅವರೇ ಪಾವನ ಆತ್ಮರಾಗುತ್ತಾರೆ. ಈ ಪುರುಷಾರ್ಥ ಮಾರ್ಗದಲ್ಲಿ ನಡೆಯುತ್ತಾ ನಡೆಯುತ್ತಾ ಮಾಯೆ ಜೋರಾಗಿ ಪೆಟ್ಟನ್ನು ಕೊಟ್ಟು ಮಕ್ಕಳನ್ನು ಸಂಪೂರ್ಣ ಕೆಳಗಡೆ ಬೀಳಿಸುತ್ತದೆ. ಮಾಯೆಯೇನು ಕಡಿಮೆ ಶತ್ರು ಅಲ್ಲ, ಮಾಯೆ ಬಹಳ ದೊಡ್ಡ ಶತ್ರು ಆಗಿದೆ. ಕೆಲವರು ಎಂಟು ವರ್ಷ ಹತ್ತು ವರ್ಷದವರೆಗೆ ಪವಿತ್ರರಾಗಿರುತ್ತಾರೆ. ಪವಿತ್ರತೆಯ ವಿಷಯಕ್ಕೋಸ್ಕರ ಅನ್ಯರ ಜೊತೆಗೆ ಜಗಳವನ್ನು ಮಾಡುತ್ತಾರೆ. ಅಂದರೆ ಪವಿತ್ರರಾಗಿ ಇರುವುದಕ್ಕೋಸ್ಕರ ಅನ್ಯರ ಜೊತೆಗೆ ಜಗಳವನ್ನು ಮಾಡುತ್ತಾರೆ. ಅನ್ಯರನ್ನು ಮಾಯೆಗೆ ವಶಾಗಿ ಕೆಳಗಡೆ ಬೀಳುವುದರಿಂದ ರಕ್ಷಣೆ ಮಾಡುತ್ತಾರೆ. ಅಂದರೆ ವಿಕಾರಕ್ಕೆ ವಶಾಗಿ ಕೆಳಗಡೆ ಬೀಳುವುದರಿಂದ ಅನ್ಯರನ್ನು ರಕ್ಷಣೆ ಮಾಡುತ್ತಾರೆ. ಅಂತವರು ತಾವು ಸ್ವಯಂ ವಿಕಾರಕ್ಕೆ ವಶಾಗಿ ಕೆಳಗಡೆ ಬಿದ್ದು ಬಿಡುತ್ತಾರೆ. ಅಂತವರನ್ನು ನೋಡಿ ಅವರ ಅದೃಷ್ಟವೇ ಆ ರೀತಿ ಇದೆ ಎಂದು ಹೇಳಲಾಗುತ್ತದೆ. ಪರಮಾತ್ಮ ತಂದೆಗೆ ಮಕ್ಕಳಾಗಿ ಪುನಃ ಮಾಯೆಗೆ ವಶ ಆದರೆ ನೀವು ಈಶ್ವರನಿಗೆ ಶತ್ರು ಆದಂತೆ. ಖುದಾ ದೋಸ್ತ್ನ ಒಂದು ಕತೆ ಕೂಡ ಇದೆ. ಮಕ್ಕಳಾದ ನೀವು ಪರಮಾತ್ಮ ತಂದೆಯನ್ನು ಹೇಗೆ ಸ್ನೇಹಿತನನ್ನಾಗಿ ಮಾಡಿಕೊಳ್ಳುತ್ತೀರಾ ಅನ್ನುವ ಮಾತಿನ ಬಗ್ಗೆ ಒಂದು ಕತೆ ಇದೆ. ಪರಮಾತ್ಮ ತಂದೆ ಬಂದು ಮಕ್ಕಳಿಗೆ ಪ್ರೀತಿಯನ್ನು ನೀಡುತ್ತಾರೆ. ಪರಮಾತ್ಮ ತಂದೆ ಮಕ್ಕಳನ್ನು ಪ್ರೀತಿ ಮಾಡುತ್ತಾರೆ. ಪರಮಾತ್ಮ ತಂದೆ ಮಕ್ಕಳಿಗೆ ಸಾಕ್ಷಾತ್ಕಾರವನ್ನು ಮಾಡಿಸುತ್ತಾರೆ. ಭಕ್ತಿಯನ್ನು ಮಾಡದೆ ಯಾರಿಗೂ ಸಾಕ್ಷಾತ್ಕಾರ ಆಗುವುದಿಲ್ಲ. ಅಂದ ಮೇಲೆ ಈಗ ನೀವು ಪರಮಾತ್ಮ ತಂದೆಯನ್ನು ನಿಮ್ಮ ಸ್ನೇಹಿತನನ್ನಾಗಿ ಮಾಡಿಕೊಂಡಿದ್ದೀರಾ. ಎಷ್ಟೊಂದು ಸಾಕ್ಷಾತ್ಕಾರಗಳು ನಿಮಗೆ ಆಗುತ್ತದೆ. ಆ ಸಾಕ್ಷಾತ್ಕಾರವನ್ನು ನೋಡಿ ಜಗತ್ತಿನ ಜನ ಇಲ್ಲಿ ಜಾದುವನ್ನು ಮಾಡುತ್ತಾರೆ ಎಂದು ತಿಳಿದುಕೊಂಡು ಗಲಾಟೆಯನ್ನು ಮಾಡಲು ಪ್ರಾರಂಭ ಮಾಡಿದರು. ನಂತರ ಸಾಕ್ಷಾತ್ಕಾರವನ್ನು ಮಾಡಿಸುವುದನ್ನು ಪರಮಾತ್ಮ ತಂದೆ ನಿಲ್ಲಿಸಿಬಿಟ್ಟರು. ಪುನಃ ಅಂತ್ಯದಲ್ಲಿ ನಿಮಗೆ ಬಹಳಷ್ಟು ಸಾಕ್ಷಾತ್ಕಾರ ಆಗುತ್ತದೆ. ಯಜ್ಞದ ಆದಿಯ ಸಮಯದಲ್ಲಿ ಸಾಕ್ಷಾತ್ಕಾರ ಆಗುವಾಗ ಮಕ್ಕಳಿಗೆ ಬಹಳಷ್ಟು ಖುಷಿಯಾಗುತ್ತಿತ್ತು. ಆ ಸಾಕ್ಷಾತ್ಕಾರದ ದೃಶ್ಯವನ್ನು ನೋಡುತ್ತಾ ನೋಡುತ್ತಾ ಕೆಲವರು ಪುನಃ ಜ್ಞಾನ ಮಾರ್ಗವನ್ನು ಬಿಟ್ಟು ಹೋಗಿಬಿಟ್ಟರು. ಬಟ್ಟಿಯಲ್ಲಿ ಕೆಲವೊಂದು ಇಟ್ಟಿಗೆಗಳು ಪರಿಪಕ್ವ ಆಗುತ್ತದೆ, ಕೆಲವೊಂದು ಇಟ್ಟಿಗೆಗಳು ಕಚ್ಚಾಗಿ ಉಳಿದುಕೊಳ್ಳುತ್ತದೆ, ಇನ್ನು ಕೆಲವು ಇಟ್ಟಿಗೆಗಳು ಸಂಪೂರ್ಣ ಪುಡಿಪುಡಿಯಾಗಿ ಬಿಡುತ್ತದೆ. ಎಷ್ಟೋ ಜನ ಜ್ಞಾನ ಮಾರ್ಗವನ್ನು ಬಿಟ್ಟು ಹೋದರು. ಇಂದು ಅವರು ಲಕ್ಷಾಧಿಪತಿ ಮತ್ತು ಕೋಟ್ಯಾಧಿಪತಿಗಳಾಗಿದ್ದಾರೆ. ಅವರು ತಿಳಿದುಕೊಂಡಿದ್ದಾರೆ ನಾನು ಸ್ವರ್ಗದಲ್ಲೇ ಇದ್ದೇನೆ ಎಂದು. ಆದರೆ ಈ ಕಲಿಯುಗ ಹೇಗೆ ಸ್ವರ್ಗ ಆಗಲು ಸಾಧ್ಯ? ಹೊಸ ಜಗತ್ತಿನಲ್ಲಿ ಸ್ವರ್ಗ ಇರುತ್ತದೆ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿ ಮಾತ್ಪಿತಾ ಬಾಪ್ತಾದರವರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ತೆ. ಆತ್ಮಿಕ ತಂದೆಗೆ ಆತ್ಮಿಕ ಮಕ್ಕಳ ನೆನಪು, ಪ್ರೀತಿ ಹಾಗೂ ನಮಸ್ತೆ ನಮಸ್ತೆ ನಮಸ್ತೆ. ಧಾರಣೆಗೋಸ್ಕರ ಮುಖ್ಯ ಸಾರ. ಫಸ್ಟ್ ಪಾಯಿಂಟ್, ನಿಮ್ಮ ಶ್ರೇಷ್ಠ ಅದೃಷ್ಟವನ್ನು ರೂಪಿಸಿಕೊಳ್ಳುವುದಕ್ಕೋಸ್ಕರ ದಯಾಹೃದಯಿಗಳಾಗಿ ಜ್ಞಾನದ ಶಿಕ್ಷಣವನ್ನು ಕಲಿಯಬೇಕು ಮತ್ತು ಅನ್ಯರಿಗೂ ಜ್ಞಾನದ ಶಿಕ್ಷಣವನ್ನು ಕಲಿಸಬೇಕು ಎಂದು ಯಾವುದೇ ಒಂದು ಕೆಟ್ಟ ಅಭ್ಯಾಸಕ್ಕೆ ವಶಾಗಿ ನಿಮ್ಮ ರಿಜಿಸ್ಟರ್ ಅನ್ನು ಕೆಡಿಸಿಕೊಳ್ಳಬಾರದು.
ಸೆಕೆಂಡ್ ಪಾಯಿಂಟ್, ಮನುಷ್ಯರಿಂದ ದೇವತೆ ಆಗುವುದಕ್ಕೋಸ್ಕರ ಮುಖ್ಯವಾಗಿ ಪವಿತ್ರತೆಯನ್ನು ಧಾರಣೆ ಮಾಡಿಕೊಳ್ಳಬೇಕು. ಮನುಷ್ಯರಿಂದ ದೇವತೆಯಾಗಲು ಮುಖ್ಯ ಮಾತೇ ಪವಿತ್ರತೆ ಆಗಿದೆ. ಆದ್ದರಿಂದ ಎಂದೂ ಕೂಡ ಪತಿತರಾಗಿ ನಿಮ್ಮ ಬುದ್ಧಿಯನ್ನು ಕೊಳಕು ಮಾಡಿಕೊಳ್ಳಬಾರದು. ಮನಸ್ಸು ಆಂತರ್ಯದಲ್ಲೇ ನಮ್ಮನ್ನು ತಿನ್ನುವಂತಹ ಯಾವುದೇ ಕೆಟ್ಟ ಕರ್ಮವನ್ನು ಮಾಡಬಾರದು. ನಾವು ಪಶ್ಚಾತ್ತಾಪವನ್ನು ಪಡುವಂತಹ ಯಾವ ಕೆಟ್ಟ ಕರ್ಮವನ್ನೂ ಕೂಡ ಮಾಡಬಾರದು. ಇಂದಿನ ವರದಾನ ಆಗಿದೆ ಬೀಜರೂಪ ಸ್ಥಿತಿಯ ಮೂಲಕ ಇಡೀ ವಿಶ್ವಕ್ಕೂ ಪ್ರಕಾಶ ಅನ್ನುವ ನೀರನ್ನು ನೀಡುವಂತಹ ವಿಶ್ವ ಕಲ್ಯಾಣಕಾರಿಗಳಾಗಿ. ಬೀಜರೂಪ ಸ್ಥಿತಿ ಬಹಳಷ್ಟು ಶಕ್ತಿಶಾಲಿ ಸ್ಥಿತಿಯಾಗಿದೆ. ಈ ಸ್ಥಿತಿಯ ಮೂಲಕ ನೀವು ಲೈಟ್ ಹೌಸ್ನ ಕಾರ್ಯವನ್ನು ಮಾಡಬಹುದು. ಈ ಸ್ಥಿತಿ ಲೈಟ್ ಹೌಸ್ನ ಕಾರ್ಯವನ್ನು ಮಾಡುತ್ತದೆ. ಬೀಜರೂಪ ಸ್ಥಿತಿಯ ಮೂಲಕ ಇಡೀ ವಿಶ್ವಕ್ಕೆ ಬೆಳಕನ್ನು ಹರಡಲು ನೀವು ನಿಮಿತ್ತ ಆಗುತ್ತೀರಾ. ಹೇಗೆ ಬೀಜದ ಮೂಲಕ ಸ್ವತಃ ಸಂಪೂರ್ಣ ವಿಶ್ವಕ್ಕೂ ನೀರು ಪ್ರಾಪ್ತಿಯಾಗುತ್ತದೆ, ಅದೇ ರೀತಿ ಯಾವಾಗ ನೀವು ಬೀಜರೂಪ ಸ್ಥಿತಿಯಲ್ಲಿ ಸ್ಥಿತ ಆಗುತ್ತೀರೋ ಆಗ ಇಡೀ ವಿಶ್ವಕ್ಕೂ ಪ್ರಕಾಶ ಅನ್ನುವ ನೀರು ಪ್ರಾಪ್ತಿಯಾಗುತ್ತದೆ. ಆದರೆ ಇಡೀ ವಿಶ್ವದಲ್ಲಿ ನಿಮ್ಮ ಪ್ರಕಾಶವನ್ನು ಹರಡುವುದಕ್ಕೋಸ್ಕರ ವಿಶ್ವ ಕಲ್ಯಾಣಕಾರಿಯಾಗುವಂತಹ ಶಕ್ತಿಶಾಲಿ ಸ್ಥಿತಿಯಲ್ಲಿ ಸ್ಥಿತ ಆಗಬೇಕು. ಅದಕ್ಕೋಸ್ಕರ ನೀವು ಲೈಟ್ ಹೌಸ್ ಆಗಬೇಕು. ನೀವೀಗ ಬಲ್ಬ್ ಆಗಬಾರದು. ನಮ್ಮ ಪ್ರತಿ ಸಂಕಲ್ಪದಲ್ಲೂ ಇಡೀ ವಿಶ್ವದ ಕಲ್ಯಾಣ ಆಗಬೇಕು ಅನ್ನುವ ಸ್ಮೃತಿಯೇ ಇರಬೇಕು. ಇಂದಿನ ಶ್ಲೋಗನ್ ಆಗಿದೆ, ಹೊಂದಿಕೊಳ್ಳುವಂತಹ ಶಕ್ತಿ ಸೂಕ್ಷ್ಮ ಸಮಯದಲ್ಲೂ ಕೂಡ ಪಾಸ್ ವಿತ್ ಆನರನ್ನಾಗಿ ಮಾಡುತ್ತದೆ. ಅಡ್ಜಸ್ಟ್ ಆಗುವಂತಹ ಶಕ್ತಿ ನಮ್ಮಲ್ಲಿ ಇದ್ದರೆ ಯಾವಾಗ ಬಹಳಷ್ಟು ಸೂಕ್ಷ್ಮ ಸಮಯ ಬರುತ್ತದೆಯೋ ಅಂತಹ ಸಮಯದಲ್ಲಿ ನಾವು ಪಾಸ್ ವಿತ್ ಆನರ್ ಆಗುತ್ತೇವೆ. ಒಳ್ಳೆಯದು. ಅವ್ಯಕ್ತ ಸೂಚನೆ, ಸತ್ಯತೆ ಮತ್ತು ಸಭ್ಯತೆ ಅನ್ನುವಂತಹ ಸಂಸ್ಕೃತಿಯನ್ನು ನಿಮ್ಮದನ್ನಾಗಿ ಮಾಡಿಕೊಳ್ಳಿ. ಪರಮಾತ್ಮ ತಂದೆಯ ಪ್ರತ್ಯಕ್ಷತೆಗೆ ಆಧಾರ ಸತ್ಯತೆಯಾಗಿದೆ. ಸತ್ಯತೆಯ ಆಧಾರದಿಂದ ಪ್ರತ್ಯಕ್ಷತೆ ಆಗುತ್ತದೆ. ಒಂದನೆಯದಾಗಿ ಸ್ವಯಂನ ಸ್ಥಿತಿಯಲ್ಲಿ ಸತ್ಯತೆ ಇರಬೇಕು. ಇನ್ನು ಎರಡನೆಯದಾಗಿ ಸೇವೆಯಲ್ಲಿ ಸತ್ಯತೆ ಇರಬೇಕು. ಸತ್ಯತೆಗೆ ಆಧಾರ ಸ್ವಚ್ಛತೆ ಮತ್ತು ನಿರ್ಭಯತೆ ಆಗಿದೆ. ಈ ಎರಡು ಮಾತಿನ ಧಾರಣೆಯ ಆಧಾರದಿಂದ ಸತ್ಯತೆಯ ಮೂಲಕ ಪರಮಾತ್ಮ ತಂದೆಯ ಪ್ರತ್ಯಕ್ಷತೆಗೆ ನಿಮಿತ್ತಾಗಿ ಯಾವುದೇ ಪ್ರಕಾರದ ಅಸ್ವಚ್ಛತೆ ಅಂದರೆ ಸ್ವಲ್ಪ ಕೂಡ ಸತ್ಯತೆ ಮತ್ತು ಸ್ವಚ್ಛತೆಯಲ್ಲಿ ಕೊರತೆ ಆಗಬಾರದು. ಒಂದು ವೇಳೆ ಸ್ವಲ್ಪ ಸತ್ಯತೆ ಮತ್ತು ಸ್ವಚ್ಛತೆಯಲ್ಲಿ ಕೊರತೆ ಆದರೆ ನಿಮ್ಮ ಕರ್ತವ್ಯವನ್ನು ನೀವು ಸಿದ್ಧ ಮಾಡಿ ತೋರಿಸಲು ಸಾಧ್ಯ ಆಗುವುದಿಲ್ಲ. ಒಳ್ಳೆಯದು. Omshanti.